ಸಾಕು ಸಾಕು ನಂಗೆ ಸಾಕು.
ಅಮ್ಮ, ಅದು ಅನ್ನ ಅಲ್ಲ ಕಣಮ್ಮ, ಉಪ್ಪಿನಕಾಯಿ.
ನನ್ನ ಮಗಳು ಎದ್ದಾಗ ಏಳು ಗಂಟೆ ಆಗಿತ್ತು. ಯಾಕೋ ಇವತ್ತು ಅವಳು ಮೂಡ್ ಆಫ್ ಆಗಿತ್ತು. ಸಾಟರ್ಡೆ ಫುಲ್ ಕ್ಲಾಸ್ ಮಾಡಿಬಿಟ್ಟಿದ್ರು, ರಜಾ ಕೊಟ್ಟಿದ್ರಲ್ಲ ಮಳೆ ಟೈಮಲ್ಲಿ. ಹಾಗಾಗಿ ಬೆಳಗ್ಗೆ ತಿಂಡಿಗೆ ಅವಳಿಗೆ ಮಸಾಲೆ ರೈಸ್ನ ಮಾಡಿದ್ದೆ. ಸ್ವಲ್ಪ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, ಚಕ್ಕೆ ಲವಂಗ, ಎರಡು ಮೆಣಸು ಹಾಕಿ ಚೆನ್ನಾಗಿ ರುಬ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡಿದ್ದೆ. ಈಗ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಪಲಾವ್ ಎಲೆ ಮತ್ತು ಸ್ವಲ್ಪ ಕಸೂರಿ ಮೇಥಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡಿದ್ದಾಗಿದ್ಮೇಲೆ ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸಿಗೆ ತುಂಬ ಕ್ವಿಕ್ಕಾಗಿ ಮಾಡೋ ಅಂಥದ್ದು. ನನ್ನ ಮಗಳಿಗೆ ಈ ಥರ ರೈಸ್ ಐಟಮ್ ಅಂದರೆ ತುಂಬ ಇಷ್ಟ. ನೋಡಿ, ಈ ಥರ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಸಿಯಾಗಿ ರುಬ್ಬಿರೋದ್ರಿಂದ ಸ್ವಲ್ಪ ಹಸಿ ಸ್ಮೆಲ್ಲು ಹೋಗೋವರೆಗೂ ನೀಟಾಗಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆಲ್ಮೋಸ್ಟ್ ಅವಳಿಗೆ ಬೆಳಗ್ಗೆ ಹೊತ್ತು ಲಂಚ್ ಬಾಕ್ಸಿಗೆ ಈ ಥರ ರೈಸ್ ಐಟಮೇ ಜಾಸ್ತಿ ಲೈಕ್ ಮಾಡೋದು ಅವಳು. ಸೊ ನೋಡಿ, ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ನಾನು ಯಾವಾಗಲೂ ಅವಳನ್ನ ಕೇಳಿಬಿಟ್ಟೆ ಟಿಫನ್ ಮಾಡೋದು. ಯಾಕೆ ಅಂತ ಅಂದರೆ ಅವಳಿಗೆ ಇಷ್ಟ ಆಗಿರೋದು ಮಾಡಿದ್ರೆ ಅವಳು ಖುಷಿಯಾಗಿ ತಿಂತಾಳೆ ಅಂತಲೇ ನಾನು ಅವಳಿಗೆ ಏನು ಬೇಕು ಅಂತ ಕೇಳಿಬಿಟ್ಟೆ ನಾನು ಟಿಫನ್ನ ಮಾಡೋದು. ಸ್ವಲ್ಪ ಅದು ಎಣ್ಣೆ ಬಿಡೋವರೆಗೂ ನೀಟಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ಒಂದು ಎರಡು ಲೋಟದಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಜಸ್ಟು ಅವರಿಬ್ಬರು ತಿನ್ನಲಿಕ್ಕೆ ಮಾತ್ರ ಅಲ್ವಾ, ಹಾಗಾಗಿ ನಾನು ಜಸ್ಟ್ ಚಿಕ್ಕ ಲೋಟದಲ್ಲಿ ಒಂದು ಲೋಟ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿನೂ ಕೂಡ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಾವು ಇನ್ನೇನು ಬೆಳಗ್ಗೆ ಹೊತ್ತು ಆ ತಿಂಡಿ ಏನು ತಿನ್ನಲ್ವಲ್ಲ, ಲೈಕ್ ಸ್ಮೂತಿ ಥರ ಏನಾದ್ರು ಇತ್ತು ಅಂತಂದರೆ ಅದನ್ನು ಕುಡಿದ್ಬಿಟ್ರೆ ಮತ್ತೆ ಇನ್ನು ಮಧ್ಯಾಹ್ನ ಊಟನೇ. ಸೊ ಹಂಗಾಗಿ ಅವರಿಬ್ಬರಿಗೆ ಮಾತ್ರ ಮಾಡ್ತಾ ಇರೋದು. ಸ್ವಲ್ಪ ಸಾಲ್ಟನ್ನು ಹಾಕ್ಬಿಟ್ಟು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಎರಡು ವಿಷಲ್ನ ಕೂಗಿಸ್ಕೊಂಡಿದ್ದೀನಿ. ನೋಡಿ, ರೆಡಿಯಾಗಿದೆ. ಈ ಥರ ರೈಸ್ ಐಟಮ್ ಅಂತಂದರೆ ಅವಳಿಗೆ ಸಿಕ್ಕಾಪಟ್ಟೆ ಲೈಕ್ ಮಾಡ್ತಾಳೆ. ಆ್ಯಂಡ್ ಬೆಳಗ್ಗೆ ಹೊತ್ತು ಹೊಟ್ಟೆ ತುಂಬ ತಿಂಡಿ ಕೂಡ ತಿಂದು ಹೋಗ್ತಾಳೆ. ನೋಡಮ್ಮ ಚೆನ್ನಾಗಿದೆಯಾ ಹೇಗಿದೆ ಅಂತ ಕೇಳ್ತಾ ಇದ್ದೆ.
Friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಾಟರ್ಡೆ, ಟೈಮ್ ಬಂದ್ಬಿಟ್ಟು ಹತ್ತುವರೆ ಆಗಿದೆ. ಇಮಿಡಿಯೇಟ್ಲಿ ಊರಿಗೆ ಹೊರಡಬೇಕಾಗಿತ್ತು, ಹಾಗಾಗಿ ಹೊರಡ್ತಾ ಇದ್ದೀನಿ. ಏನಕ್ಕೆ ಅಂತ ಅಂದರೆ
ಊರಲ್ಲಿ ಎಲ್ಲರೂ ಸೋಮವಾರ
ದೇವಸ್ಥಾನಕ್ಕೆ ಹೋಗಬೇಕು. ಸೊ ಹಂಗಾಗಿ ಇವತ್ತಿನೇನು ರಜಾ ಅಲ್ಲ, ನಮ್ಮನೆಯವರು ಕೂಡ ಹಾಲ್ಟಿಂಗ್ ಕೆಲಸ ಇತ್ತು. ಸೊ ಹಾಗಾಗಿ ಅವರು ನಾನಿವತ್ತು ಬರಲ್ಲ, ಹಾಲ್ಟಿಂಗ್ ಆಗ್ತೀನಿ, ಸೊ ಹಂಗಾಗಿ ನೀನು ಊರಿಗೆ ಹೋಗಮ್ಮ ಅಂತ ಅಂದರು. ಸಾಟರ್ಡೆ ಸಂಜೆ ಹೋಗೋಣ ನಾವು ಸ್ಕೂಲ್ ಮುಗಿಸ್ಕೊಂಡು ಅಂತ ಅಂದ್ಕೊಂಡು ಪ್ಲ್ಯಾನಿಂಗ್ ಇದ್ದಿದ್ದು, ಬಟ್ ಬೆಳಗ್ಗೆನೇ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಸ್ಕೂಲಿಗೆ ಅವಳನ್ನು ಕೂಡ ರೆಡಿ ಮಾಡಿದ್ದೆ ಬೆಳಗ್ಗೆನೆ. ಸ್ಕೂಲ್ ಮುಗಿಸ್ಕೊಂಡು ನಾವು ಸಂಜೆ ಹೋಗೋಣ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ನಮ್ಮ ಆಂಟಿ ಒಬ್ಬರು ಫೋನ್ ಮಾಡಿದ್ರು, ಊರಿಗೆ ಬರ್ತಾಯಿದ್ದೀವಿ ಬಟ್ಟೆ ತಗೊಳಕ್ಕೆ, ಹಾಗಾಗಿ ಬರಬೇಕು ಅಂತ ಹೇಳ್ಬಿಟ್ಟು. ಮೊನ್ನೆ ತೊಗೊಂಡೋಗಿದ್ರು ಮದುವೆಗೆ ಅಂತ ಹೇಳ್ಬಿಟ್ಟು, ಇನ್ನು ಸ್ವಲ್ಪ ಸಾಕಾಗಿಲ್ಲ ಬರ್ತಾಯಿದ್ದೀವಿ ಬಾ ನೀನು ಅಂತ ಅಂದರು. ಹಂಗಾಗಿ ನಮ್ಮ ಮನೆಯವ್ರಿಗೊಂದ್ಸಲ ಫೋನ್ ಮಾಡಿ ಕೇಳಿದೆ, ಅರಿ ಹಿಂಗೆ ಅಂತ ಇದ್ದಾರೆ ಅಂತ ಹೇಳ್ಬಿಟ್ಟು. ಸರಿ ಅವರು ಹೋಗ್ಬಿಟ್ಟು ಬಾರಮ್ಮ, ಹೆಂಗೂ ಸಂಜೆ ಸ್ಕೂಲ್ ಮುಗಿಸ್ಕೊಂಡು ಹೋಗ್ಬೇಕಿತ್ತಲ್ಲ, ಇನ್ನೇನು ಹೋಗು, ಇನ್ನೇನು ಯಾವ ಸ್ಕೂಲ್ ಸ್ಟಾರ್ಟ್ ಆಗಿದ್ದರಿಂದ ಯಾವುದೂ ರಜಾ ಹಾಕ್ಸಿಲ್ಲ ಅವಳಿಗೆ, ಸೊ ಹಂಗಾಗಿ ಹೋಗ್ಬಿಟ್ಟು ಹೋಗು ಅಂತ ಅಂದರು. ನಾನು ಇರಲ್ಲ ನಿಮ್ಮನ್ನು ಕರ್ಕೊಂಬರೋಕ್ಕೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಹೊರಟೆ.
ಟೈಮ್ ಬಂದ್ಬಿಟ್ಟು ಹತ್ತುವರೆ ಆಗೈತೆ. ಈಗ ಬಸ್ಸಿಗೆ ಹೋಗೋದೇ ನನಗೆ ಸಮಸ್ಯೆ ಆಗಿರೋದು. ಬೈಕಲ್ಲಾದರೆ ತಗೋ ಹೋಗ್ಬಿಡ್ತೀನಿ, ಎಷ್ಟು ದೂರ ಪ್ರಯಾಣ ಆದ್ರೂ ಕೂಡ ಬೈಕಲ್ಲಿ ಹೋಗ್ಬಿಡ್ತೀನಿ. ಬಸ್ಸಿಗೆ ಹೋಗೋದಂದರೆ ನನಗೆ ಜಿಗುಪ್ಸೆ ಬಂದ್ಬಿಡುತ್ತೆ. ಒಂಥರ ಅದೊಂದು ಘಾಟ್ ಸೆಕ್ಷನ್ ಥರ ಇದೆಯಲ್ಲ, ಸ್ವಲ್ಪ ನಮ್ಮ ಚಿಕ್ಕಮಗಳೂರು ಬಿಡೋಕ್ಕೆ ಒಂದು ಸ್ವಲ್ಪ ಹಂಗಾಗಿ ಅಲ್ಲೊಂಚೂರು ಹಿಂಸೆ ಅನಿಸುತ್ತೆ, ಹೊಟ್ಟೆ ಎಲ್ಲ ಒಂಥರ ತೊಳಸ್ಕೊಬಂದಂಗೆ ಆಗುತ್ತೆ, ಒಂಥರ ಹಿಂಸೆ ಹಿಂಸೆ ಅಂತ ಅನ್ನಿಸುತ್ತೆ. ನಾನು ಸ್ವಲ್ಪ ಸ್ಮೂತಿ ಏನಾದರೂ ಕುಡಿದೆ, ಪಪ್ಪಾಯ ಹಣ್ಣಿತ್ತು, ಮತ್ತು ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಹಾಕಿದ್ದೆ, ಸ್ವಲ್ಪ ಬಾಳೆಹಣ್ಣೆಲ್ಲ ಹಾಕ್ಕೊಂಡು ಸ್ಮೂತಿ ಥರ ಮಾಡಿಕೊಂಡು ಕುಡಿದೆ. ಇನ್ನೇನು ಸ್ವಲ್ಪ ಸಾಂಬಾರಿತ್ತು, ಸ್ವಲ್ಪ ಹಾಲಿತ್ತು, ಅದನ್ನೆಲ್ಲ ಫ್ರಿಜ್ಜಿಗೆ ಇಟ್ಬಿಟ್ಟು ಹೋಗೋಣ. ಇನ್ನೇನು ನಾಳೆ ಸಂಜೆ ನಮ್ಮನೆಯವರು ಕೂಡ ಬರ್ತಾರೆ ಊರಿಗೆ. ಇನ್ನೇನು ನಾವು ಬರೋದು I think ಮಂಗಳವಾರ ಬೆಳಗ್ಗೆ ಅಂತ ಅನಿಸುತ್ತೆ. ಹಾಗಾಗಿ ಎಲ್ಲ ಫ್ರಿಜ್ಜಿಗೆ ಇಟ್ಟಿದ್ದೀನಿ, ಸ್ವಲ್ಪ ಸ್ವಲ್ಪ ಇರೋದಲ್ಲ, ಮತ್ತಿನ್ನೆಂತ ಚೆಲ್ಲಿ ಹೋಗೋದು ಅಂತ ಹೇಳ್ಬಿಟ್ಟು ಫ್ರಿಜ್ಜಿಗಿಟ್ಟು ಬಿಸಿ ಮಾಡಿ ಫ್ರಿಜ್ಜಿಗೆ ಇಟ್ಟಿದ್ದೀನಿ. ಪೂಜೆ ಇನ್ನೂ ಆಗಿಲ್ಲ, ಜಸ್ಟ್ ಒಂದು ಹೂವಿಟ್ಟು ಹೂ ತೆಗೆದು ಇಡೋದಲ್ವಾ, ಸೊ ಹಂಗಾಗಿ ಮಾಡ್ತೀನಿ. ಎಷ್ಟೊತ್ತು ಟೈಮ್ ಆಲೇ ಹತ್ತುವರೆ ಆಗೋಗ್ಬಿಟ್ಟೈತೆ. ಅವ್ರು ಆಲ್ರೆಡಿ ಹನ್ನೊಂದು ಗಂಟೆಗೆ ನಾವು ಅಲ್ಲಿ ರೀಚ್ ಆಗ್ತೀವಿ ಅಂತ ಹೇಳಿದರು. ನಂದು ಇಲ್ಲೇ ಇಷ್ಟೊತ್ತಾಯಿತು, ಎಲ್ಲಿ ಹೊರಡೋದಿದ್ರು ನಾನು ಸ್ವಲ್ಪ ಲೇಟೇನೆ. ಹಂಗಾಗಿ ಎಲ್ಲರೂ ಹಂಗಂತಿರ್ತಾರೆ, ನೀನು ಎಲ್ಲಿಗೆ ಹೊರಟ್ರು ಯಾವಾಗ ಹೊರಟ್ರು ನೀನು ಲೇಟೇ ಹೊರಡೋದು ಅಂತ ಹೇಳ್ಬಿಟ್ಟು. ನಂದು ಎಲ್ಲ ರೆಡಿಯಾಗಿರ್ತೀನಿ, ಬಟ್ ನಾನೇ ಏನಾದ್ರು ಹೊರಡ್ರೆ ಹೊರಡೋ ಟೈಮಲ್ಲಿ ಏನಾದರೂ ಅದು ತೆಕ್ಕೊಳ್ಳೋದು ಇದು ತೆಕ್ಕೊಳ್ಳೋದು ಮಾಡ್ತಿರ್ತೀನಿ. ಹಂಗಾಗಿ ಎಲ್ಲರೂ ಹಂಗಂತಿರ್ತಾರೆ, ಎಲ್ಲಿಗೆ ಹೊರಟ್ರು ಇವಳು ಲೇಟಾಗಿ ಬರೋದು ಅಂತ ಹೇಳ್ಬಿಟ್ಟು. ಎಲ್ಲ ಮುಗಿದ್ಮೇಲೆ ಬರ್ತಾಳೆ ಇವಳು, ಒಂದಿನ ಮುಂಚೆನೇ ಹೇಳ್ಬೇಕು ಇವಳಿಗೆ ಅಂತ ಅಂತಾರೆ ಫ್ಯಾಮಿಲಿಲೆಲ್ಲ. ಸರಿ ಫ್ರೆಂಡ್ಸ್, ಆಯಿತು, ಪೂಜೆ ಮಾಡಿಬಿಟ್ಟು ಅವರು ಕೂಡ ರೆಡಿಯಾಗಿದ್ದಾರೆ. ನನ್ನ ಮಗಳು ಸ್ನಾನ ಮಾಡಿಸ್ಕೊಟ್ಟೆ, ನನ್ನ ಮಗಂಗೆ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿದ್ದಾಳೆ. ಬಬ್ಲು, ಎಂತ ಮಾಡ್ತಾಯಿದ್ಯಾ ಮಗ್ನೆ? ಏನು ಮಾಡ್ತಾಯಿದ್ಯಾ? ಆಯ್ತು ಬಾ ಬಾ ಬಾ, ಬೇಗ ಬಾ ಬೇಗ ಬಾ.
ಸ್ಯಾಟರ್ಡೆ ಆಗಿರೋದ್ರಿಂದ ಬೇಗನೆ ಪೂಜೆ ಮುಗ್ದೋಗುತ್ತೆ. ಯಾಕೆ ಅಂತಂದರೆ ಹೂ ತೆಗೆದು ಹೂವಿಟ್ಟು ಮತ್ತು ದೀಪ ಹಚ್ಚೋದಲ್ವ, ಹಾಗಾಗಿ ವಾರದ ದಿನ ಮಾತ್ರ ಸೋಮವಾರ ಶುಕ್ರವಾರ ಫೋಟೋನೆಲ್ಲ ಒರೆಸಿ ಪೂಜೆ ಮಾಡೋದು. ಸೊ ಹೊರಟ್ವಿ. ಆಟೋಗೆ ಹೇಳಿದರು ನಮ್ಮ ಮನೆಯವರು. ನಮ್ಮ ಮನೆಯವರು ಇದ್ದಿದ್ರೆ ಬೈಕಲ್ಲಿ ಬಿಡೋರು, ಇಲ್ವಲ್ಲ ಕೆಲ್ಸಕ್ಕೆ ಹೋಗಿದ್ದಾರಲ್ಲ, ಹಾಗಾಗಿ ಅವ್ರು ಆಟೋಗೆ ಫೋನ್ ಮಾಡಿದರು. ನಾವು ಆಟೋ ಮನೆ ಹತ್ರ ಬಂತು. ನಾವು ಆಟೋ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇದ್ದಂಗೆ ಬಸ್ ರೆಡಿ ಇತ್ತು. ನಾವು ಆ್ಯಕ್ಚುಲಿ ಕಡೂರು ಮೇಲೆ ಹೋಗೋದು, ಹಿಂಗೆ ಡೈರೆಕ್ಟ್ ಹೋಯ್ತು ಅಂತ ಅಂದರೆ ಸ್ವಲ್ಪ ನಮಗೆ ಅಲ್ಲಿ ಇಲ್ಲಿ ಸ್ಟಾಪ್ ಜಾಸ್ತಿ ಇರುತ್ತೆ, ಹಾಗಾಗಿ ಒಂದು ಮುಕ್ಕಾಲು ಗಂಟೆ ಎರಡು ಗಂಟೆ ತಗೊಂಬಿಡುತ್ತೆ. ಬಟ್ ನಾವು ಕಡೂರು ಮೇಲೆ ಹೋಗ್ತೀವಿ ಅಂತ ಅಂದರೆ ಬೇಗನೆ ರೀಚ್ ಆಗಿಬಿಡ್ತೀವಿ, ಒಂದು ಒಂದು ಕಾಲು ಗಂಟೆಗೆಲ್ಲ ರೀಚ್ ಆಗಿಬಿಡ್ತೀವಿ. ಸೊ ಹಂಗಾಗಿ ನಾವು ಯಾವಾಗ ಹೊರಟ್ರು ನಾವು ಕಡೂರು ಮೇಲೆ ಹೋಗೋದು. ನಾವು ಕಡೂರಿಂದ ಮತ್ತೆ ಬಸ್ನ ಚೇಂಜ್ ಮಾಡಬೇಕು. ಕಡೂರಿಗೆ ಇಳಿದ್ಬಿಟ್ಟು ಮತ್ತೆ ನಾವು ಬೆಂಗಳೂರು ಗಾಡಿಗೆ ಹತ್ತಬೇಕು. ಬೆಂಗಳೂರು ಗಾಡಿನೂ ಕೂಡ ರೆಡಿ ಇತ್ತು. ಸೊ ಹಂಗಾಗಿ ಬೇಗ ಬೇಗನೆ ಬಂದ್ಬಿಟ್ವು. ನಮ್ಮ ಆಂಟಿರು ಕೂಡ ಫೋನ್ ಮಾಡಿದರು, ರೀಚ್ ಆದ್ವಿ ನಾವು ಅಂತ ಹೇಳ್ಬಿಟ್ಟು. ಬಟ್ ನಾನು ಅನ್ಕಂಡೆ ಯಾವಾಗಲೂ ಇವಳು ಲೇಟು ಅಂತ ಅನ್ಕೋತಾರೋ ಏನೋ, ನಾ ಅವ್ರು ಬರೋ ಅಷ್ಟೊತ್ತಿಗೆ ನಾನು ಹೋಗೋಕ್ಕಾಗುತ್ತೋ ಇಲ್ವೋ ಅಂತ ಅನ್ಕೊಂತ ಇದ್ದೆ. ಬಟ್ ಅವರು ನಾವು ಈಗ ತಾನೇ ರೀಚ್ ಆದ್ವು, ನೀನು ಬಾ ಅಂತ ಹೇಳಿದ್ರು. ನಾವಿನ್ನೂ ಬಸ್ ಸ್ಟ್ಯಾಂಡಲ್ಲೇ ಇರ್ತೀವಿ, ಅಂಗಡಿಗೆ ಹೋಗಿರಲ್ಲ ಅಂತ. ಸೊ ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ರು ನನಗೋಸ್ಕರ. ನಾನು ಬೇಗನೆ ಹೋದೆ. ಹೋದವಳು ಸೀದಾ ಅಂಗಡಿಗೆ ಹೋದೆ ನಾನು, ಬಟ್ಟೆ ಅಂಗಡಿಗೇನೆ. ಸೊ ಫೈನಲಿ ಬಾಣಾವರ ರೀಚ್ ಆದ್ವಿ. ಹಂಗೆ ಬಟ್ಟೆ ಅಂಗಡಿಗೂ ಕೂಡ ನಮ್ಮಮ್ಮನೂ ಕೂಡ ಅಲ್ಲಿಗೆ ಬಂದಿದ್ದರು.
ಪಾಚ ಪಾಚ ಅಲ್ಲಿ ಚಿಕ್ಕಮಂಗ್ಳೂರಲ್ಲೂ ಅಷ್ಟೇ ಅಮ್ಮ, ಅಲ್ಲಿ ಅಂಗಡಿಗೆ ಅವನಂತೂ
ನನ್ನ ಮಕ್ಕಳಿಬ್ರು ಬೆಡ್ ಮೇಲೆ ಮಲ್ಕೊಂಡು ಆಟ ಆಡ್ತಾ ಇದ್ದಾರೆ. ಸೀರೆ ಸೆಲೆಕ್ಷನ್ ಎಲ್ಲ ಆಯಿತು. ಕೆಲವೊಂದು ಸೀರೆನ ಅವರು ವಾಪಸ್ ತಂದಿದ್ರು, ಒಂದೇ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅವನ್ನೆಲ್ಲ ಎಕ್ಸ್ಚೇಂಜ್ ಮಾಡಿ ಮತ್ತೆ ಬೇರೆ ಸೀರೆನೆಲ್ಲ ತಗೊಂಡ್ವಿ. ಮತ್ತು ಅವರು ಪ್ಯಾಂಟ್ ಪೀಸು ಶರ್ಟ್ ಪೀಸು ಬೇಕು ಅಂದರು. ಸೊ ಅದನ್ನು ಕೂಡ ಅವರು ಸೆಲೆಕ್ಟ್ ಮಾಡ್ತಾಯಿದ್ರು. ನಾನು ಈ ಕಡೆ ಸುಮ್ಮನೆ ವೀಡಿಯೋನ ಕ್ಯಾಪ್ಚರ್ನ ಮಾಡ್ತಾಯಿದ್ದೆ. ನಾವು ರೆಗ್ಯುಲರಾಗಿ ಬಾಣಾವರದಲ್ಲಿ ಇದೇ ಅಂಗಡಿಗೆ ಹೋಗೋದು. ತುಂಬ ರೀಸನಬಲ್ ಪ್ರೈಸಲ್ಲಿ ಕೊಡ್ತಾರೆ. ಮತ್ತು ಜವಳಿ ಅಂಗಡಿ ಕೂಡ ಹೌದು ಇದು. ಮತ್ತು ಸಾರಿ ಕಲೆಕ್ಷನ್ಸು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಮ್ಮ ನನ್ನ ಮಕ್ಕಳಿಗೆ ನಮ್ಮ ಅಂಗಡಿ ಏನೋ ಒಂದು ಫೀಲು ಅಷ್ಟೇ. ಸೊ ಫೈನಲಿ ಎಲ್ಲ ಮುಗೀತು. ನಾನು ನೀನು ಮಕ್ಳು ಕರ್ಕೊಂಡು ಮನೆಗೆ ಹೋಗಮ್ಮ ಅಂತ ಹೇಳಿದೆ. ಊಟ ಟೈಮ್ ಆಗಿತ್ತು. ನಾನು ಇನ್ನು ಸ್ವಲ್ಪ ಶಾಪಿಂಗ್ ಇದೆಯಂತೆ ಅವ್ರದ್ದು, ಮುಗಿಸ್ಬಿಟ್ಟು ನಾನು ಆಮೇಲೆ ಕರ್ಕೊಂಬರ್ತೀನಿ ಆಂಟಿರ್ನೆಲ್ಲ ಮನೆಗೆ ಅಂತ ಹೇಳಿದೆ. ನಮ್ಮ ನಾದಿನಿಗೊಬ್ಬರಿಗೆ ಡ್ರೆಸ್ ತಗೋಬೇಕಾಗಿತ್ತು. ಸೊ ಹಂಗಾಗಿ ಈ ಡ್ರೆಸ್ನ ನನಗೆ ವೇರ್ ಮಾಡಿಬಿಟ್ಟು ಅಂಗಡೀಲಿ ನೋಡಿದ್ವಿ, ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವಳು ಫೈನಲ್ಲು ಇದನ್ನೇ ಸೆಲೆಕ್ಷನ್ ಮಾಡಿದ್ಲು. ಚೆನ್ನಾಗಿತ್ತು ಡ್ರೆಸ್ ಮಾತ್ರ. ಇನ್ನು ಅವರು ಮನೆಗೆ ಬಂದು ಊಟ ಮಾಡ್ಕೊಂಡು ಹೋದರು. ಅವ್ರ ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಟೈಮ್ ಆಲೇ ನಾಲ್ಕು ಗಂಟೆ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ನಮ್ಮ ಅಮ್ಮಂಗೆ ಹೇಳಿದ್ದೆ ಬಿಸಿ ಮುದ್ದೆ ಮಾಡಮ್ಮ ಅಂತ ಹೇಳಿಬಿಟ್ಟು. ಅಮ್ಮನೂ ಕೂಡ ಬಿಸಿನ ಮುದ್ದೆ ಮಾಡಿದರು. ಸೊ ಒಟ್ಟಿಗೆ ಊಟ ಮಾಡ್ತಾಯಿದ್ದೀವಿ. ಹಿಂಗೆ ಅಮ್ಮನ ಕೈಯಲ್ಲಿ ತುಂಬ ದಿನ ಆಗಿತ್ತು ಸಾಂಬಾರಲ್ಲಿ ಊಟ ಮಾಡಿ, ಮ ಸೊಪ್ಪಿನ ಸಾಂಬಾರನ್ನ. ಹಾಗಾಗಿ ನಾನು ಮುದ್ದೆ ಮಾಡಿಸ್ಕೊಂಡು ಊಟ ಮಾಡ್ತಾಯಿದ್ದೀನಿ.
ಅಪ್ಪ ಬಂದಾಗ ತಂದು ಕೊಡ್ತಾನಂತೆ.
ಏನೇ ಸುಬಿ, ಮಾತ್ರೆ ತಂದ್ಕೊಡ್ತೀನಿ ಅಂತ ಹೇಳ್ದ?
ಇಲ್ಲ, ಅಪ್ಪ ತಕ್ಕ.
ಅಪ್ಪ ತರುತ್ತೆ ಅಂತ ಹೇಳ್ದ? ಯಾರಿಗೆ ಮಾತ್ರೆ?
ತನಕ.
ಹಾಂ ಹಾಂ
ತನಕ.
ಅಪ್ಪ ಬಂದೆ.
ಹ್ಞೂ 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 ಹ್ಞೂ
ನಂಗೆ ಕಾಲು ನೋವಲ್ಲ, ಕಾಲು ನೋವು
ಕಣೋಯ್ತಾ?
ಉಗ್ಗಣಪ್ಪ.
ಹ್ಞೂ, ಕಾಲು ನೋವಾಯ್ತು ಅಂತೆ ಸ್ವಾಮಿ.
ಅಯ್ಯೋ ಅಯ್ಯಪ್ಪ.
ಕೂತ.
ಇತ್ತಳ್ಕಣಿ.
ಓ
ನೋಡ್ಕೊ, ಮುದ್ದೆ ಎಲ್ಲೂ ಹೋಗಲ್ಲ ಅಂದ್ಮೇಲಮ್ಮ, ಮೊಬೈಲ್ ನೋಡು.
ಹ್ಞೂ.
ಎಂತ ಮಗನೇ ಅದು? ಏನೋ ಅಜ್ಜಿ ಹತ್ರನೇ ಇಸ್ಕಿಸ್ಕ ಬಂದ್ಬಿಟ್ಟ ಏನೋ ವಾಪಸ್ಸು.
ಸೈಡ್ ನಡಿ.
ಏ ಇಲ್ಲ, ಹತ್ತು
ಕಾಯಿನ್ ಕೊಟ್ಟಿದ್ದವಳು.
ಎಲ್ಲ ತಗೊಂಡು ಕೊಟ್ಟು
ಊಟ ಮಾಡಿಲ್ಲ ನೀನು? ಯಾಕೆ?
ತಗ.
ನೆನ್ನೆ ಊಟ ಮಾಡಿದ್ದಂತೆ.
ಕೊಡ.
ನಿಮ್ಮವ್ವ ನಮ್ಮನ್ನ ವಿಡಿಯೋ ಮಾಡ್ಕೆ ಅಂತೇಳು.
ನಿನ್ನ ಮಗನ ಮೊಬೈಲ್ ಇಸ್ಕೊಂಡು ನೋಡು.
ಶೇ ಶೇ ಶೇ.
ಸೇಡ್ ಸೇಡ್ ಚಡ್ಡಿ ಹಾಕೊಳ್ಳೋ ಸೇಡ್.
ಶೇ ಶೇ.
ಯಾರ್ದ ಚೇತದ ಕೊಡಲ್ ಕಣ ಅವನು. ಹುಡುಗರು ಫೋನ್ ಮಾಡ್ರೆ ಕೊಡಲ್ಲ.
ಮೊಸರಿಲ್ವಮ್ಮ?
ಮೊಸರಿಲ್ಲ, ಉಪ್ಪು ಚೆನ್ನಾಗಿ
ಮೊಸರಿ ಸೀತಲ್ಲಿ ಎಲ್ಲಿ ತರಕೋನ.
ಅಲ್ಲ, ಉಪ್ಪಿನಕಾಯಿ ಇಲ್ವಾ?
ಉಪ್ಪಿನಕಾಯಿ ಅದೆಲ್ಲ ಐತೆ.
ಎಲ್ಲಿಗೆ ಹೋಗ್ತೀಯ ಮಗ್ನೆ?
ಅವನ್ ದುಡ್ಡು ಕೊಡ.
ಅಯ್ಯೋ ಅಯ್ಯೋ, ತಟ್ಟೆ ಒಳಿಕೆ ಕಾಲಿಕ್ಕ.
ಜಾಣ ಮಗ ಕಣಪ್ಪ.
ಅಲ್ಲೇ ಇರು. ಸೇಡ್ ಸಾಕು ಸಾಕು ನಂಗೆ ಸಾಕು
ಮತ್ತೆ
ಅಮ್ಮ, ಅದು ಅನ್ನ ಅಲ್ಲ ಕಣಮ್ಮ, ಉಪ್ಪಿನಕಾಯಿ.
ಸಾಕು.
ಇನ್ನು ನನ್ನ ಬೆಳಗ್ಗೆ ಊರಿಂದ ಬರ್ತಾ ಸ್ವಲ್ಪ ಜ್ಯೂಸನ್ನ ಕುಡ್ಕೊಂಬಂದಿದ್ದು ಅಷ್ಟೇ. ಮತ್ತು ನಾಲ್ಕು ಗಂಟೆ ಆಯ್ತಲ್ಲ, ಹಂಗಾಗಿ ಸಿಕ್ಕಾಪಟ್ಟೆ ಹೊಟ್ಟೆ ಹಶುವಾಗ್ಬಿಡ್ತು. ನಮ್ಮಮ್ಮ ಬಿಸಿ ಬಿಸಿ ಮುದ್ದೆ ಮಾಡಿದರು, ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟೆ. ಇನ್ನು ಈ ಥರ ಮಶಪ್ಪಿಗೆ ನನಗೆ ಮೊಸರು ಹಾಕೊಂಡು ತಿನ್ನೋದು ಅಂದರೆ ಸಖತ್ ಇಷ್ಟ. ಜೊತೆಗೆ ಏನಾದ್ರು ಉಪ್ಪಿನಕಾಯಿ ಇತ್ತು ಅಂತಂದರೆ ಟೇಸ್ಟ್ ಅಂತೂ ಅಲ್ಟಿಮೇಟು. ನೋಡಿ, ನನ್ನ ಮಗಳು ನಮ್ಮ ಅಕ್ಕನ ಮಗಳ ಜೊತೆ ಆಟ ಆಡ್ತಿದ್ದಾಳೆ.
ಬೇಗ ಬೇಗ.
ಅವಳು ಕೂಡ ಅಲ್ಲಿ ಆ ಮನೆಯಿಂದ ಬಂದಿದ್ಲು. ಸೊ ಹಂಗಾಗಿ ಊಟ ಮಾಡಿಸ್ತಿದ್ದಾಳೆ ಅವಳಿಗೆ.
ನೀನು ತಿನ್ನು, ನೀನು ತಿನ್ಕೊ ಹೋಗು.
ಒಳ್ಳೆ ಫ್ರೆಂಡ್ಶಿಪ್ಪು, ಯಾವಾಗ ಕಿತ್ತಾಡ್ತಾರೋ ಯಾವಾಗ ಒಂದಾಗ್ತಾರೋ ಅನ್ನೋದೇ ಗೊತ್ತಾಗಲ್ಲ. ಎರಡು ನಿಮಿಷ ಕಿತ್ತಾಡ್ತಾರೆ, ಎರಡು ನಿಮಿಷಕ್ಕಲ್ಲೇ ಚೆನ್ನಾಗಿರ್ತಾರೆ. ಇನ್ನು ಸಂಜೆ ತಲೆನೋವಿತ್ತು ಸಿಕ್ಕಾಪಟ್ಟೆ, ಸ್ವಲ್ಪ ಹೊತ್ತು ಮಲಗಿ ಆಮೇಲೆ ನಾನು ಸಂಜೆ ಒಂದು ಏಳು ಏಳುವರೆ ಅಷ್ಟೊತ್ತಿಗೆ ಮುಖ ತೊಳ್ಕೊಂಡು ಬಾಗ್ಲತ್ರ ಕೂತ್ಕೊಂಡೆ. ಈ ರೀತಿ ನನಗೆ ಬಾಗ್ಲತ್ರ ಕೂತ್ಕೊಂಡು ಏನಾರು ತಿನ್ನಬೇಕು ಕುಡಿಬೇಕು ಅಂದರೆ ಸಖತ್ ಇಷ್ಟ. ಸೊ ಹಂಗಾಗಿ ನಮ್ಮಮ್ಮ ಒಬ್ಬಟ್ಟನ್ನು ಮಾಡಿದರು ಕಾಯಿ ಹೋಳಿಗೆನ, ಹಂಗಾಗಿ ಅದನ್ನು ತಿಂತ ಕೂತಿದ್ದೀವಿ ನಾನು ನನ್ನ ಮಗಳು. ಅವಳು ಅಲ್ಲಿದ್ದರೆ ಎಷ್ಟು ನೀಟಾಗಿರ್ತಾಳೆ, ತಲೆಯೆಲ್ಲ ಬಾಚ್ಕೊಂಡು ಸಂಜೆ ಆಗ್ತಾ ಇದ್ದಂಗೆ ಎಲ್ಲ ರೆಡಿಯಾಗಿಬಿಡ್ತಾಳೆ. ಇಲ್ಲಿಗೆ ಬಂತು ಅಂತ ಅಂದರೆ ಹುಡುಗ್ರ ಜೊತೆ ಆಟ ಆಡೋಕ್ಕೆ ಬಿದ್ದುಬಿಟ್ರೆ ಮುಗೀತು, ಯಾವುದ್ರ ಕಡೆನೂ ಕಾನ್ಸಂಟ್ರೇಟ್ ಮಾಡಲ್ಲ. ತಲೆನೂ ನೀಟಾಗಿ ಬಾಚ್ಕೊಂಡಿಲ್ಲ, ಏನೂ ಇಲ್ಲ. ಮಕ್ಳ ಜೊತೆ ಸೇರಿಬಿಟ್ರೆ ಮುಗೀತು, ಅವಳಿಗೆ ಅದೇ ಸ್ವರ್ಗ. ಇಲ್ಲಿಗೆ ಬರೋದನ್ನೇ ಅವಳು ಕಾಯ್ತಾ ಇರ್ತಾಳೆ. ಇಲ್ಲಿಗೆ ಬರ್ಬೇಕಾದ್ರೆ ಎಂಥ ಖುಷಿ ಇರ್ತಾಳೆ, ಹೋಗ್ಬೇಕಾರಂತೂ ಮೂಡ್ ಆಫ್ ಆಗಿಬಿಡ್ತಾಳೆ. ಅಮ್ಮ ಹೋಗ್ಬೇಕಾ, ಬೆಳಗ್ಗೆ ಹೋದ್ರೆ ಆಗಲ್ವಾ ಅಂತೆಲ್ಲ ಕೇಳ್ತಿರ್ತಾಳೆ. ಏನು ಗೊತ್ತಾ ಫ್ರೆಂಡ್ಸ್, ನಾವು ಎಷ್ಟೇ ಚೆನ್ನಾಗಿ ನಮ್ಮನೇಲಿ ನಮ್ಮ ಮಕ್ಕಳನ್ನ ನೋಡ್ಕೊಂಡ್ರೆ ಅವರಿಗೆ ಅಜ್ಜಿ ಮನೆಯಲ್ಲಿ ಫೀಲ್ ಸಿಗುತ್ತಲ್ಲ, ಅದು ಸಿಗಲ್ಲ. ಅಜ್ಜಿ ಮನೆ ಅಂತಂದರೆ ಅವರಿಗೆ ಎಕ್ಸ್ಟ್ರಾ ಲವ್ ಅಂತಲೇ ಹೇಳ್ಬೋದು. ನನ್ನ ಮಗಳು ನಮ್ಮ ಅಮ್ಮಂಗೆ ಅಜ್ಜಿ ಅಂತ ಅನ್ನಲ್ಲ, ಅಮ್ಮ ಅಂತಲೇ ಕರೆಯೋದು. ಹಾಗೆ ಇಲ್ಲಿಗೆ ಬರ್ತಾ ಇದ್ದಂಗೆ ನಮ್ಮನ್ನೇ ಬೇಕಾದರೆ ಮರೆತು ಬಿಡ್ತಾಳೆ. ಮಗಳೇ ಇರ್ತೀಯಾ, ನಾವು ಹೋಗ್ತೀವಿ ಅಂತಂದರೆ ಸರಿಯಮ್ಮ ಆಯಿತು ಅಂತ ಅಂದ್ಬಿಡ್ತಾಳೆ. ನಮ್ಮನ್ನು ಬೇಕಾದ್ರೂ ಬಿಟ್ಟಿರ್ತಾಳೆ ಇಲ್ಲಿಗೆ ಬಂದುಬಿಟ್ರೆ. ಹಾಗೆ ಸಂಜೆ ಬೋಂಡನೂ ಕೂಡ ಮಾಡಿದರು, ಮೆಣಸಿನ್ಕಾಯಿ ಬಜ್ಜಿನ. ಹಂಗಾಗಿ ತಿಂತಾಯಿದ್ರು. ನನಗೆ ಯಾಕೋ ತಿನ್ನೋ ಮೂಡಿರಲಿಲ್ಲ. ನನಗೆ ಈ ಥರ ಜಾಸ್ತಿ ಸ್ವಲ್ಪ ಎಣ್ಣೆ ಇತ್ತು ಅಂತಂದರೆ ತಿನ್ಲಿಕ್ಕೆ ಒಂಥರ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಎಣ್ಣೆ ಕುಡ್ದಿದ್ದು ಬೋಂಡ. ಹಂಗಾಗಿ ನನಗೆ ಬೇಡ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದೇ ಒಂದು ಚೂರನ್ನ ನಾನು ತಕ್ಕಂಡೆ. ನನ್ನ ಮಗ ಏನೋ ಇವತ್ತು ಇಷ್ಟಪಟ್ಟು ತಿಂತಾ ಇದ್ದಾನೆ. ಅಲ್ಲಿ ಊರಲ್ಲಿ ಅಷ್ಟು ಚೆನ್ನಾಗಿ ಮಾಡಿಕೊಟ್ರು ಕೂಡ ಅಲ್ಲಿ ಮುಟ್ಟೋದೇ ಇಲ್ಲ, ಇಲ್ಲಿ ಏನೋ ಅಜ್ಜಿ ಮನೆ ಅಂತ ಹೇಳ್ಬಿಟ್ಟು ತಿಂತಾ ಇದ್ದಾನೆ. ನನ್ನ ಮಗನೂ ಅಷ್ಟೇ, ಅಮ್ಮನ್ನ ಅಮ್ಮ ಅಂತಲೇ ಕರೆಯೋದು, ಅಜ್ಜಿ ಅಂತ ಕರೆಯಲ್ಲ. ನಮ್ಮನೆ ಮಕ್ಕಳೆಲ್ಲ ಅದೇ. ಹಾಗೆ ನಾವು ಕೂಡ ಚಿಕ್ಕಪ್ಪ ದೊಡ್ಡಪ್ಪ ಅವ್ರನ್ನೆಲ್ಲ ಅಪ್ಪ ಅಂತಲೇ ಕರೆಯೋದು, ಚಿಕ್ಕಮ್ಮರ್ನೆಲ್ಲರನ್ನೂ ಕೂಡ ಅವ್ರನ್ನೂ ಕೂಡ ಅಮ್ಮ ಅಂತಲೇ ಕರೆಯೋದು. ಎಲ್ರಿಗೂ ಅಮ್ಮ ಅಮ್ಮ ಅಂತಲೇ ಕರೆದು ರೂಢಿ ಆಗೈತೆ. ನೋಡಿ ಹೊರಗಡೆ ತಿಂತ ಆಟ ಆಡ್ತಾ ಇದ್ದಾರೆ. ಇನ್ನು ರಾತ್ರಿ ಊಟಕ್ಕೆ ರೊಟ್ಟಿ ಹಾಕಮ್ಮ ಅಂತ ಹೇಳಿದ್ದೆ, ಹಂಗಾಗಿ ರೊಟ್ಟಿನ ಹಾಕ್ತಾ ಇದ್ದಾರೆ. ತುಂಬ ದಿನ ಆಗಿತ್ತು ರೊಟ್ಟಿನ ತಿಂದ್ಬಿಟ್ಟು ನಾನು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋಗಳ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.